ಹಾಯ್ ಹಲೋ ನಮಸ್ಕಾರ, Village masala YouTube channel ಗೆ ಸ್ವಾಗತ ಫ್ರೆಂಡ್. ಇವತ್ತು ನಾನು ಸಿಂಪಲ್ನಾಗ ಜಾಂಗೀರ್ ಮಾಡಿದ್ದೆ. ಜಾಂಗೀರ್ ಭಾಳ ಟೇಸ್ಟಾಗಿ ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿತ್ತು. ಅದಕ್ಕೆ ಈ ರೆಸಿಪಿನ ನಿಮಗೂ ತೋರ್ಸೋಣ ಅಂಥೇಳಿ ಮಾಡೇನಿ ಫ್ರೆಂಡ್ಸ್. ಬರೀ ನೋಡ್ಕೊಂಬರೋಣ ಏನೇನು ಬೇಕಂಥೇಳಿ. ಇಲ್ಲೇ ನೋಡಿರಿ ಫ್ರೆಂಡ್ಸ್, ನಾನು ಒಂದು ಕಪ್ಪಷ್ಟು ಉದ್ದಿನಬೇಳೆ ತೊಗೊಂಡು ಅದನ್ನು ನೀಟಾಗಿ ಒಂದು ಐದಾರು ಸತಿ ತೊಳ್ಕೊಂಡ್ಬಿಟ್ಟು ಒಂದೂವರೆ ತಾಸು ನೆನೆಯಾಕಿಟ್ಟಿದ್ದೆ ಫ್ರೆಂಡ್. ಆಮೇಲೆ ಇಲ್ಲೇ ನೋಡಿರಿ, ಒಂದೂವರೆ ಕಪ್ಪಷ್ಟು ಸಕ್ಕರೆ ತೊಗೊಂಡೇನಿ. ಆಮೇಲೆ ಒಂದು ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡೇನಿ, ಸ್ವಲ್ಪ ಕಲರ್ ತೊಗೊಂಡೇನಿ ಫ್ರೆಂಡ್ಸ್. ನೋಡಿರಿ, ಇವಾಗ ತೊಳ್ಕೊಂಡಿದ್ದೆಲ್ಲ ಅದನ್ನೆಲ್ಲನೂ ಮಿಕ್ಸಿ ಜಾರಿಗೆ ಹಾಕ್ಬೇಕು. ಹಾಕ್ಬಿಟ್ಟು ಮಿಕ್ಸಿ ಹಾಕ್ಕೋಬೇಕು. ಮತ್ತೇನಂದ್ರೆ ಇದು ನಿಮ್ಗೆ ಹಬ್ಬದ ಟೈಮ್ನಾಗ ಭಾಳ ಸಿಂಪಲ್ನಾಗ ಮಾಡ್ಕೋಬೋದು ನೀವು. ಮೂರ್ನಾಲ್ಕು ಐಟಮ್ ಹಾಕ್ಬಿಟ್ಟು ಅಷ್ಟೆ, ಭಾಳ ಏನು ಐಟಮ್ ಏನು ಹಾಕ್ಬೇಕಂತೇನಿಲ್ಲ. ಮತ್ತು ಭಾಳ ಟೇಸ್ಟಾಗಿ ಚೆನ್ನಾಗಿ ಬರ್ತೈತಿ. ನೋಡಿರಿ, ಇವಾಗ ಮಿಕ್ಸಿ ಹಾಕ್ಕೊಂಬಂದ್ಮೇಲೆ ನೋಡಿರಿ ಈ ಥರ ಆಗ್ಬೇಕು ಹಿಟ್ಟು. ಭಾಳ ಸಣ್ಣ ಅಂದ್ರೆ ಭಾಳ ಸಣ್ಣ ಆಗ್ಬೇಕು. ಸಣ್ಣ ಆದಮೇಲೆ ಇದಕ್ಕೇನಿಲ್ಲ, ಒಂದು ತಾಟಿಗೆ ನೀವು ಪೂರ ಅದನ್ನೆಲ್ಲ ಮಿಕ್ಸಿ ಹಾಕಿದ್ದೆಲ್ಲ ಹಾಕ್ಬೇಕು ನೀವು. ಹಾಕೊಂಡ್ಬಿಟ್ಟು ನೋಡಿರಿ, ಇವಾಗ ಹೇಳ್ತೇನೆ ನಿಮ್ಗೆ ನೆಕ್ಸ್ಟ್ ಏನು ಮಾಡೋದು ಅಂತೇಳಿ. ಹಾಕೊಂಡು ಕೈಲೇ ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ. ಈ ಥರ ಮಿಕ್ಸ್ ಎಲ್ಲ ಆದಮೇಲೆ ನೆಕ್ಸ್ಟ್ ಇದಕ್ಕೆ ನಾವು ಮೈದಾ ಹಿಟ್ಟು ತೊಗೊಂಡಿದ್ವಲ್ಲ, ಆ ಮೈದಾ ಹಿಟ್ಟನ್ನು ಇಲ್ಲೇ ಇದಕ್ಕೆ ಹಾಕ್ಬೇಕಾಕೈತಿ. ನೋಡಿ ಫ್ರೆಂಡ್ಸ್, ಈ ಥರ ಮಿಕ್ಸ್ ಮಾಡ್ಬೇಕು, ಭಾಳ ಮಿಕ್ಸ್ ಮಾಡ್ಬೇಕು. ನಿಮ್ಗೆ ತೋರಿಸ್ತೇನೆ ಯಾವ ಥರ ಹದ ಆಗ್ಬೇಕದ ಅಂಥೇಳಿ. ನೋಡಿರಿ, ಈ ಥರ ಒಂದು ಹತ್ತು ಹದಿನೈದು ನಿಮಿಷ ಈ ಥರ ಮಿಕ್ಸ್ ಮಾಡ್ತಾ ಇರ್ಬೇಕು. ನೋಡಿರಿ, ಇವಾಗ ಮೈದಾ ಹಿಟ್ಟು ಹಾಕಿದೆ ನಾನು. ಮೈದಾ ಹಿಟ್ಟು ಹಾಕಿ ಮತ್ತು ಚೆನ್ನಾಗಿ ಮಿ ಕಿವುಚ್ಬಿಟ್ಟು ಫುಲ್ ಮಿಕ್ಸ್ ಮಾಡ್ಬೇಕು ಅದನ್ನ. ಯಾಕಂದ್ರೆ ಅದು ಭಾಳ ಹದ ಬರ್ಬೇಕು. ನಾವು ಈ ಥರ ಮಿಕ್ಸ್ ಮಾಡಿಲ್ಲ ಅಂದ್ರೆ ಹದ ಚೆನ್ನಾಗಿ ಬರಲ್ಲ ಮತ್ತು ಜಾಂಗೀರ್ನೂ ಟೇಸ್ಟಾಗಿ ಬರೋಂಗಿಲ್ಲ. ಅದಕ್ಕಾಗಿ ಮೇನ್ ಇಂಪಾರ್ಟೆಂಟ್ ಮಿಕ್ಸ್ ಮಾಡೋದಿರ್ತೈತಿ ಅದ್ರಾಗ. ನೋಡಿರಿ, ಈ ಥರ ಎಲ್ಲ ಮಿಕ್ಸ್ ಆದಮೇಲೆ ಇವಾಗ ಚೆಕ್ ಮಾಡಂಬರ್ರಿ ಅದು ಹದ ಬಂದೈತಿಲ್ಲ ಅಂಥೇಳಿ. ನೋಡಿರಿ, ಇವಾಗ ಒಂದು ನೀರೊಳಗೆ ಪಾತ್ರೆಗೆ ನೀರು ಹಾಕ್ಕೊಂಡು ಹಿಂಗೆ ಚೆಕ್ ಮಾಡ್ಬೇಕು ನೀವು. ನೋಡಿರಿ, ಇವಾಗ ಹಾಕಿದ್ರೆ ಅದು ಮೇಲೆ ತೇಲ್ಬೇಕು, ಗೊತ್ತಾಯ್ತು ರೀ. ಈಗ ಹದ ಬಂದೈತೆ ಅಂತ ಅರ್ಥ. ಈಗ ನಾವು ಸಕ್ಕರೆ ಪಾಕ ಮಾಡ್ಕೋಬೇಕು. ಅದು ಒಂದೂವರೆ ಕಪ್ ಸಕ್ಕರೆ ಇತ್ತಲ್ಲ, ಅದನ್ನು ಪಾಕ ಮಾಡೋಕ್ಕಷ್ಟೇ ತೊಗೊಂಡಿದ್ದು ನಾವು, ಅದಕ್ಕೇನು ಹಾಕೋಷ್ಟೇನಿಲ್ಲ. ನೋಡಿರಿ, ಈಗ ಸಕ್ಕರೆ ಎಲ್ಲ ಹಾಕ್ಕೊಂಡ್ಬಿಟ್ಟು ನೋಡಿರಿ ಸ್ವಲ್ಪ ನೀರು ಹಾಕ್ಕೊಂಡು ಫುಲ್ ಪಾಕ ಮಾಡ್ಕೋಬೇಕು. ಯಾಕಂದ್ರೆ ನಾವು ಲಾಸ್ಟ ಜಾಂಗೀರ್ನ ಅದ್ರೊಳಗೆ ಎದ್ದಬೇಕಲ್ಲ, ಅದಕ್ಕಾಗಿ. ನೋಡಿರಿ, ಈ ಥರ ಎಲ್ಲ ಹಚ್ಕೊಂಡ್ಬಿಟ್ಟು ನೀಟಾಗಿ ಮಾಡ್ಕೊಂಡ್ರೆ ಅಂಗಡಿ ಒಳಗಿನಕ್ಕಿಂತನೂ ಭಾಳ ಟೇಸ್ಟಾಗಿ ಬರ್ತೈತಿ. ಬೇಕ್ರಿಯಲ್ಲಿ ಸಿಗಲ್ಲ ಅಂಥ ಟೇಸ್ಟಾಗಿ ಬರ್ತೈತಿ, ಅಷ್ಟು ಚೆನ್ನಾಗಿರ್ತೈತಿ. ನೋಡಿರಿ, ಮನೇಲಿ ನೀವು ಟ್ರೈ ಮಾಡಿರಿ. ನೋಡಿರಿ, ಇವಾಗ ಒಂದೆಳೆ ಎರಡೆಳೆ ಪಾಕ ಅಂತ ಹೇಳ್ತೀವಲ್ಲ ನಾವು, ಕೈಲೇ ಮುಟ್ಟಿ ನೋಡಿದಾಗ ಗೊತ್ತಾಕೈತಿ ಅದು ನಿಮಗೆ. ಆ ಥರ ಹದಕ್ಕೆ ಬರೋ ಮಟನೂ ಇದನ್ನು ಬಿಸಿ ಮಾಡಿ ತಿರುಗ್ತಾ ಇರ್ಬೇಕು.
ನೋಡಿರಿ, ಗೊತ್ತಾಕೈತಿ ನಿಮ್ಗೆ, ಅದು ಮುಟ್ಟಿದ ಮೇಲೆ ಗೊತ್ತಾಗ್ತೈತಿ. ಅವಾಗ ಏನು ಮಾಡ್ಬೇಕಂದ್ರೆ ನೋಡಿರಿ, ಕುದೀತಲ್ಲ ಈಗ ನೋಡಿರಿ ಹದ ಬಂತ. ಅದು ಎರಡೆಳೆ ಪಾಕ ಬರೋ ತನಕನೂ ಹಿಂಗೆ ಕುದೀತಾ ಇರ್ಬೇಕು. ಆಮೇಲೆ ಇದಕ್ಕೇನಿಲ್ಲ, ಒಂದು ಅರ್ಧ ನಿಂಬೆಹಣ್ಣು, ಒಂದು ಸ್ವಲ್ಪ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಬೇಕು ಅದಕ್ಕೆ, ಇಲ್ಲಾಂದ್ರೆ ಗಟ್ಟಿ ಆಗ್ಬಿಡ್ತೈತಿ ಒಳ್ಳೇದು. ನಿಂಬೆಹಣ್ಣು ಹಿಂಡಿ ಈ ಥರ ಎಲ್ಲ ಮಿಕ್ಸ್ ಮಾಡಿ ಅದನ್ನ ಸೈಡಿಗೆ ಇಟ್ಕೊ ನೋಡಿರಿ. ಈಗ ನೋಡಿರಿ, ಇಲ್ಲೇ ಎಲ್ಲ ಕಲ್ಸ್ಕೊ ಮಿಕ್ಸಿ ಹಾಕಿ ಇಟ್ಕೊಂಡಿದ್ವಲ್ಲ ನಾವು, ಅದಕ್ಕೆ ಸ್ವಲ್ಪ ಕಲರ್ ಹಾಕ್ಬೇಕು. ಕಲರ್ ನೀವು ಕೆಂಪದರ ಹಾಕೋರಿ, ಆರೆಂಜರ ಹಾಕೋರಿ, ನಿಮ್ಮ ಇಷ್ಟ. ಇಲ್ಲ ಹಳದಿದರ ಹಾಕೋರಿ, ಯಾವ್ದಾರ ಹಾಕೋರಿ, ನಿಮ್ಮ ಕಲರ್ ಯಾವ್ದು ಬೇಕು ಅದು ಹಾಕೋಳಕ್ಕೆ ಹಾಕ್ಕೊಳಕ್ಕೆ ಪರವಾಗಿಲ್ಲ. ನೋಡಿರಿ, ಹಾಕೊಂಡ್ಮೇಲೆ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಫುಲ್ ಎಲ್ಲ ಮಿಕ್ಸ್ ಆದ್ಮ್ಯಾಗ ಒಂದು ಡಬ್ಬಿ ತೊಗೋಬೇಕು ನೀವು. ಡಬ್ಬ ಅಂದ್ರೆ ಈ ಥರ ಇರ್ಬೇಕದ, ತೋರಿಸ್ತೇನೆ ನಿಮ್ಗೀಗ. ನೋಡಿರಿ, ಈ ಥರ ಡಬ್ಬ ಡಬ್ಬ ಒಂದು ಬಾಟಲ್ ತೊಗೋಬೇಕು ನೀವು, ಪ್ಲಾಸ್ಟಿಕ್ಕಿಂದ ಆಗಿರ್ಬೇಕದ. ತೊಗೊಂಡ್ಬಿಟ್ಟು ಏನಿಲ್ಲ, ಅದಕ್ಕೆ ತುಂಬೋದು ಭಾಳ ಈಜಿ. ಈಗೆಲ್ಲ ಹೋಟೆಲ್ನಾಗೆಲ್ಲ ಮಾಡ್ತಾರಲ್ಲ ಅವರು, ಚಂಬಿಗೆ ತೂತು ಹೊಡೆದ್ಬಿಟ್ಟು ಮಾಡ್ತಾರೆ ಅವರು. ಇಲ್ಲಾಂದ್ರೆ ಇದು ತೆಂಗಿನಕಾಯಿ ಚಿಪ್ ಇರ್ತೈತಲ್ಲ, ಆ ಚಿಪ್ಪಿಗೆ ಒಂದು ಹೋಲ್ ಮಾಡಿ ಆ ಕಣ್ಣು ಇರ್ತೈತಲ್ಲ, ಒಂದು ಕಣ್ಣು ಬಿಡಿಸ್ಕೊಂಬಿಟ್ಟು ಅದ್ರೊಳಗೆ ಹಾಕಿ ಮಾಡ್ತಾರೆ. ಬಟ್ ಅದ್ರೊಳಗೆ ನಿಮ್ಗೆ ಬಿಡಾಕ ಬರಂಗಿಲ್ಲ, ಯಾಕಂದ್ರೆ ಅದು ಸ್ವಲ್ಪ ರೂಢಿ ಬೇಕು ಅದಕ್ಕೆ. ರೂಢಿ ಇಲ್ಲ ಅಂದ್ರೆ ಆಗಲ್ಲ. ಇಂಥ ಬಾಟ್ಲ್ ತೊಗೊಂಡ್ರಿ ಅಂದ್ರೆ ನಿಮ್ಗೆ ಭಾಳ ಈಜಿ ಆಕೈತಿ. ನೋಡಿರಿ, ಇವಾಗ ಬಿಡುವಾಗ ನಿಮ್ಗೆ ಗೊತ್ತಾಕೈತಿ. ಈ ಥರ ತುಂಬ್ಕೊಂಡು ಫುಲ್ ಇಟ್ಕೋಬೇಕು. ಒಂದು ಸರಿ ತುಂಬ್ಕೊಂಡು ಇಟ್ಕೊಂಡ್ರಿ ಅಂದ್ರೆ ನೀವು ಫುಲ್ ಎಷ್ಟಾದರೂ ಮಾಡ್ಬೋದು. ಅದೇ ನೀವು ತೆಂಗಿನಕಾಯಿ ಚಿಪ್ಪೊಳಗೆ ಮಾಡೋದಾದ್ರೆ ಪದೇ ಪದೇ ಹಾಕ್ಕೋಬೇಕಾಕೈತಿ. ನೋಡಿರಿ, ಫುಲ್ ತುಂಬಿ ಈ ಥರ ಇಟ್ಕೊಂಬಿಟ್ರೆ ಆಯ್ತು. ಬರ್ರಿ ಈಗ ಎಣ್ಣೆ ಕಾಯಕ್ಕೆ ಇಡೋಣ. ನೋಡಿರಿ, ಮಾಡಿ ನೋಡಿರಿ, ಭಾಳ ಸಿಂಪಲ್ನಾಗೈತಿ. ನೀವು ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು. ಏನೋ ಒಂದು ಅರ್ಧ ಕೆ ಜಿದು ಮಾಡ್ಕೊಂಡ್ರೆ ನೀವು ಎಷ್ಟು ಬೇಕಾದಷ್ಟು ಆಕೈತಿ ಗೊತ್ತ್ರಿ, ಒಂದು ಇಪ್ಪತ್ತು ಮಂದಿ ತಿನ್ಬೋದು ಅಷ್ಟು ಆಕೈತಿ. ನೋಡಿರಿ, ಇವಾಗ ಎಣ್ಣೆ ಕಾಯಕ್ಕೆ ಇಟ್ಟೇನಿ. ಈಗ ಎಣ್ಣೆ ಎಲ್ಲ ಕಾದ್ಮ್ಯಾಗ ಕಾಯ್ತು, ಈ ಥರ ಬಿಡೋದದು ನೋಡಿರಿ ಜಾಂಗೀರ್. ಸ್ವಲ್ಪ ತ್ರಾಸ ಆಗ್ತೈತಿ, ಬಟ್ ಏನು ತೊಂದರೆ ಇಲ್ಲ. ಒಂದು ಎರಡು ಮೂರು ಸತಿ ನೀವು ಮಾಡಿದ್ರೆ ನಿಮಗೂ ಬರ್ತೈತಿ, ಅದ್ರೊಳಗೆ ಏನು ದೊಡ್ಡ ವಿಷಯ ಇಲ್ಲ. ನೋಡಿರಿ, ಇವಾಗ ಫಸ್ಟ್ನೇದು ಬಂದಿಲ್ಲ, ಸೆಕೆಂಡ್ ಎಷ್ಟು ಚೆನ್ನಾಗಿ ಬಂತಂತ. ಈ ಥರ ಅದ ಒಂದು ಎರಡು ಮೂರು ಸರಿ ಟ್ರೈ ಮಾಡಿದರೆ ಬಂದುಬಿಡ್ತೈತಿ. ಯಾಕಂದ್ರೆ ಯಾವಾಗೂ ಮಾಡ್ತಾಯಿದ್ರೆ ರೂಢಿ ಇರ್ತೈತಲ್ಲ. ಇವಾಗ ಸ್ವೀಟ್ ಏನೋ ಹಬ್ಬಕ್ಕೆ ಅವಾಗ ಇವಾಗ ಮಾಡ್ತೀವಿ, ರೂಢಿ ಇರಲ್ಲ. ಅವಾಗ ಒಂದು ಎರಡು ಮೂರು ಸರಿ ತಪ್ತೈತಿ. ಅವಾಗ ನಾವು ಒಂದು ಎರಡು ಮೂರು ಸರಿ ಹಾಕಿದಾಗ ನೀಟಾಗಿ ಬರ್ತೈತಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿತ್ತಂದ್ರೆ. ಇಷ್ಟ ಐಟಮ್ ಹಾಕೋದು, ಬೇರೆ ಏನಿಲ್ಲ ಇದಕ್ಕೆ. ಭಾಳ ಸಿಂಪಲ್ನಾಗೈತಿ. ಮನ್ಯಾಗ ಇದ್ದಿದ್ದ ಐಟಮ ಎಲ್ಲ ಹಾಕ್ಕೊಂಡ್ಬಿಟ್ಟು ಮಾಡ್ಬೋದು ನೀವು, ಏನು ತೊಂದರೆ ಇಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಬಿಡೋದು ನೋಡಿ, ಅಷ್ಟೇ ಅದೇ ಸಿಂಪಲ್ ಆಗೈತಿ, ಏನು ತೊಂದರೆ ಇಲ್ಲ. ಜಿಲೇಬಿ ರೆಸಿಪಿನೂ ನಿಮಗೆ ಒಂದು ಸರಿ ತೋರಿಸ್ತೇನೆ ನಾನು. ಅದು ಸ್ವಲ್ಪ ಹಿಂಗೆ ಬರ್ತೈತಿ, ಸ್ವಲ್ಪ ಐಟಮ್ ಎಲ್ಲ ಚೇಂಜ್ ಆಕ್ಕವು, ಅದನ್ನೂ ತೋರಿಸ್ತೇನೆ. ನೋಡಿರಿ, ಭಾಳ ಚೆನ್ನಾಗಿ ಭಾಳ ಟೇಸ್ಟಾಗಿ ಬಂದಿತ್ತು ಜಾಂಗೀರ್ ಫ್ರೆಂಡ್ಸ್. ನೀವು ಎಲ್ಲರೂ ಟ್ರೈ ಮಾಡಿ ನೋಡಿರಿ, ಆಮೇಲೆ ನೀವೇ ಹೇಳ್ತೀರಿ ಭಾಳ ಚೆನ್ನಾಗಿತ್ತು ಅಂಥೇಳಿ. ನೋಡಿರಿ, ಇಷ್ಟೇ ಮಾಡೋದಾದ ಯಾರಾದರೂ ಮಾಡ್ಬೋದು, ಏನು ತೊಂದರೆ ಇಲ್ಲ. ಒಂದೊಂದು ಮಿಸ್ಟೇಕ್ ಆಗ್ತೈತಿ, ಏನೂ ಮಾಡೋಕ್ಕಾಗಲ್ಲ.
ಬಟ್ ಮಾಡ್ತಾ ಮಾಡ್ತಾ ರೂಢಿ ಆಗ್ಬಿಡ್ತೈತಿ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಅಂದ್ರೆ ಕಲರ್ಫುಲ್ಲಾಗಿ ಮಸ್ತಾಗಿ ಬಂದೈತಿ. ಹೆಂಗಿತ್ತು ನನ್ನ ರೆಸಿಪಿ ಎಲ್ಲ ಹೆಂಗದಾವ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸಬ್ಸ್ಕ್ರೈಬ್ ಮಾಡಿಸ್ರಿ, ಸ್ವಲ್ಪ ಸಪೋರ್ಟ್ ಮಾಡಿರಿ. ಮುಂದಿನ್ನೂ ಭಾಳ ವಿಡಿಯೋ ಅದಾವೆ ಬಿಡವು, ನಾನು ಎಲ್ಲನೂ ಬಿಡ್ತೇನೆ. ಇವಾಗ ನೆಕ್ಸ್ಟ್ ಹಬ್ಬ ಬರತೈತಲ್ಲ, ಅದಕ್ಕೆ ಸ್ವಲ್ಪ ಸ್ವೀಟ್ ವೆಜ್ ಎಲ್ಲ ಮಾಡಿ ಹಾಕ್ತಾಯಿದ್ದೇನೆ ನಾನು. ಹಬ್ಬ ಮುಗಿದ ತಕ್ಷಣ ನಾನ್ ವೆಜ್ಜಿಂದು ರೆಸಿಪಿ ಹಾಕ್ತೀನಿ ಮಾಡಿ. ಇಲ್ಲಿ ನಿಮ್ಗೆ ಹಾಕೋದು ಯಾಕೆ ತೋರ್ಸಾತೀನಿ ಭಾಳ ಅಂದ್ರೆ ನೋಡಲಿ, ನಿಮಗೂ ಗೊತ್ತಾಗಲಿ ಹೆಂಗೆ ಬಿಡೋದು ಅಂಥೇಳಿ. ನೋಡಿರಿ, ಆ ಥರ ಅದು ತಿರುಗ್ತಾ ಇರ್ತೈತಲ್ಲ, ಸ್ವಲ್ಪ ಕನ್ಫ್ಯೂಸ್ ಆಗ್ತೈತಿ. ಬಟ್ ಬಿಡಬೇಡ್ರಿ, ಮಾಡೇ ಬಿಡ್ರಿ ಅಷ್ಟೆ. ನಮ್ಗಿಂತ ಏನು ದೊಡ್ಡದಿಲ್ಲ ಅದು, ಹೌದಿಲ್ಲ ಫ್ರೆಂಡ್ಸ್? ಮನ್ಸು ಮಾಡಿದ್ರೆ ಏನೆಲ್ಲ ಮಾಡ್ತೀವಂತ ಜಾಂಗೀರ್ ಮಾಡೋದೇನು ದೊಡ್ಡ ವಿಷಯನ? ನೋಡಿ ಎಷ್ಟೇ ಅದು ಜಾಂಗೀರ್ ಮಾಡುವುದು. ನೋಡಿರಿ, ಒಂದು ಸರಿ ಮಾಡಿರಿ, ಎಲ್ಲರೂ ಮನ್ಯಾನರು ಖುಷಿ ಆಗ್ಬಿಡ್ತಾರೆ. ಮತ್ತು ನೆಕ್ಸ್ಟ್ ಇನ್ನೊಂದು ಪೇಡೆ ಮಾಡಿ ಹಾಕ್ತೇನೆ ನಿಮ್ಗೆ. ಪೇಡೆ ಹೆಂಗೆ ಮಾಡೋದಂತ ತೋರಿಸ್ತೇನೆ. ನಾಳೆ ನಾಡ್ದು ಇಷ್ಟರೊಳಗೆ ನಿಮ್ಗೆ ಮಾಡಿ ಹಾಕ್ತೇನೆ ನನ್ನ ಪೇಡೆ ಯಾವ ಥರ ಮಾಡೋದಂತೇಳಿ. ಭಾಳ ಒಳ್ಳೊಳ್ಳೆ ರೆಸಿಪಿ ಎಲ್ಲ ಅದಾವೆ ಫ್ರೆಂಡ್ಸ್. ನೀವು ಇಷ್ಟು ಸಪೋರ್ಟ್ ಮಾಡ್ತೀರಿ ಅಂದ್ರೆ ನನಗೆ ತೋರ್ಸೋಕ್ಕೇನು ದೊಡ್ಡ ವಿಷಯ ಇಲ್ಲ. ಬಿಡು ಮಾಡ್ಕೊಂಡರ ನಿಮ್ಗೆ ರೆಸಿಪಿ ಮಾಡಿ ತೋರಿಸ್ತೇನೆ ನಾನು. ನನಗೂ ಖುಷಿ ಆಗ್ತೈತಿ, ನೀವೆಲ್ಲರೂ ನನ್ನ ಚಾನಲ್ ನೋಡ್ತೀರಿ ಅಂದ್ರೆ ನನಗೂ ಒಂಥರ ಅಡುಗೆ ಮಾಡೋಕೆ ಇಂಟ್ರೆಸ್ಟ್, ಖುಷಿಯಾಗಿ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೇನೆ ನಿಮ್ಮನ್ನ. ಸದ್ಯ ಯಾವ ದೇವಸ್ಥಾನಕ್ಕೂ ಹೋಗೋಕೆ ಟೈಮ್ ಸಿಕ್ಕಿಲ್ಲ. ನೆಕ್ಸ್ಟ್ ಸದ್ಯ ಈಗ ಊರಿಗೆ ಬರೋದೈತಿ, ಬಂದಮೇಲೆ ಒಂದು ಎರಡು ಮೂರು ದೇವಸ್ಥಾನಕ್ಕೆ ಹೋಗಿ ನಾನು ನಿಮಗೆಲ್ಲರಿಗೆ ತೋರಿಸ್ತೇನೆ. ಹೆಂಗೆ ಏನು ದೇವಸ್ಥಾನ ಎಲ್ಲೆಲ್ಲಿ ಅಂತ, ಎಲ್ಲೆಲ್ಲಿ ಯಾವ್ಯಾವ ಜಾಗ ಅದಾವ ಅಂತ ಹೇಳಿ ತೋರಿಸ್ತೇನೆ. ನನ್ನ ಫೇವ್ರೇಟ್ ಒಂದು ದೇವ್ರು ಐತಿ, ಅಲ್ಲಿಗೆ ನಿಮ್ಗೆ ಕರ್ಕೊಂಡು ಹೋಗ್ತೇನೆ. ಬಂದಮೇಲೆ ನೋಡಿರಿ, ಬೇಡ್ಕೊಂಡಿದ್ದೆಲ್ಲ ಪಕ್ಕಾ ಆಗ್ತೈತಿ, ಏನೂ ತೊಂದರೆ ಇಲ್ಲ. ನೋಡಿ ಫ್ರೆಂಡ್, ಇವಾಗೆಲ್ಲ ಆದಮೇಲೆ ನೀವು ಒಂದೊಂದು ಒಂದೊಂದು ತೆಗಿತೀರಲ್ಲ ಎಣ್ಣೆಯಿಂದ, ಅದನ್ನ ಸೀದಾ ಸಕ್ಕರೆ ಪಾನಕ ಹಾಕಿ ಈ ಥರ ಅದ್ಬೇಕು. ಫುಲ್ ಸಕ್ಕರೆ ಪಾನಕನ ಕುಡಿಬೇಕದು. ನೋಡಿರಿ, ಇವಾಗೆಲ್ಲಾನು ತೆಗೆದು ಈ ಥರ ಇಟ್ಕೋಬೇಕು. ಕೆಳಗಡೆ ಏನೋ ಹಾಳೆ ಅದು ಏನು ಹಾಕೋದು ಬೇಡ ನೀವು, ಸುಮ್ಮನೆ ಪಾತ್ರೆ ಇದು ತಾಟ್ ಮ್ಯಾ ಒಳಗಡೆನ ಇಟ್ಬಿಡ್ರಿ, ಇಲ್ಲಾಂದ್ರೆ ಜ್ಯೂಸಿ ಎಲ್ಲ ಹೋಗ್ಬಿಡ್ತೈತಿ. ನೋಡಿ ಫ್ರೆಂಡ್, ಹೆಂಗಾಗಿತ್ತು ಅಂತ ಹೇಳ್ಬೇಕು ನೀವು, ಕಮೆಂಟ್ ಮಾಡ್ಬೇಕು. ಭಾಳ ಚೆನ್ನಾಗಿ ಅಂದ್ರೆ ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿತ್ತು ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ ಹೇಳಿ. ನೀವು ಮಾಡಿರಿ, ಮಾಡಿಬಿಟ್ಟು ನನಗೆ ಹೇಳ್ರಿ ಫ್ರೆಂಡ್ಸ್ ಹೆಂಗಿತ್ತು ಅಂತ ಹೇಳಿ. ನೋಡಿರಿ, ಸಿಕ್ಕಾಪಟ್ಟೆ ಜ್ಯೂಸಿಯಾಗಿ ಚೆನ್ನಾಗಿ ಬಂದಿತ್ತು, ಭಾಳ ಖುಷಿ ಆಯ್ತು. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಇನ್ನೊಂದು ರೆಸಿಪಿ ತೊಗೊಂಡು ಬರ್ತೇನೆ, ಸಿಗೋಣಂತ್ರಿ. ಅಲ್ಲಿ ಮಟ್ಟ bye bye, love you friends.